ಅಜ್ಜಾರ ನಮಸ್ಕಾರ.
ಹ್ಞೂ, ನಮಸ್ಕಾರ, ಆರಾಮದೆ.
ಆರಾಮದರಿ? ಹಾಂ ಹಾಂ. ಏನು ಏನು ಮಾಡಿದ್ರಿ ಇವತ್ತು ಬೆಳಗ್ಗೆಯಿಂದ?
ಬೆಳಗಿಂದ ಏನು ಮಾಡಿದ್ರಿ? ಭಗವದ್ಗೀತೆ ಹೋಗೋದು.
ಓದಿದ್ರಾ?
ಹ್ಞೂ,
ಹ್ಞೂ. ಊಟ?
ಅನ್ನ ಸಾರು.
ಅನ್ನ ಸಾರು ಮಾಡಿದೆ ಅಪ್ಪ. ಒಂದು ದಿನಕ್ಕೆ ಎಷ್ಟು ಸಾರಿ ಉಣ್ತೀಯಪ್ಪ?
2 ಸಾರಿ.
ಎರಡು ಸಾರಿ ಉಣ್ತೀಯಲ್ಲ? ಹ್ಞೂ. ಈಗ ಎಷ್ಟಪ್ಪ ವಯಸ್ಸು ನಿಂಗೆ?
86.
86. ಏನು ಮಾಡ್ತಿದ್ದೆಪ್ಪ ಅವಾಗಿನ ಕಾಲದಾಗ ನೀನು?
ಅವ್ರನ್ನ ಮಾಡ್ಕೊಳ್ರಿ, ಇದನ್ನ ಮಾಡೋದು, ಮಾತಾಡೋದು, ನ್ಯಾಯ ಹೇಳೋದು.
ಏನೇನು ಮಾಡ್ತಿದ್ದೆ?
ಅಲ್ಲಿ ಅಲ್ಲಿ ಗುದ್ದ ಅಲ್ಲಿ ನ್ಯಾಯ ಹೇಳೋದು.
ಹಾಂ ಹಾಂ.
ಯಾರು ಕರೆದ್ರೆ ಅವ್ರು ಹೋಗೋದು, ಅವ್ರಿಗಿಟ್ಟು ನ್ಯಾಯ ಹೇಳೋದು, ಬರೋದು.
ಹ್ಞೂ. ಮತ್ತು ಬೇರೆ ಏನು ಪ್ರವಚನ, ಪುರಾಣ?
ಪುರಾಣ ಓದ್ತಿದ್ವಿ, ಪುರಾಣ ಓದ್ತಿದ್ವಿ, ಭಜನೆ ಮಾಡ್ತಿದ್ವಿ.
ಹ್ಞೂ ಹ್ಞೂ
ಭಜನಕ್ಕೆ ನಾವೇ ಹಿರಿಯರು, ಭಜನೆ ಮಾಡ್ತಿದ್ವಿ.
ಹ್ಞೂ.
ಯಾರು ಕೀರ್ತನಕಾರ ಬಂತಂದ್ರೆ ಅವ್ರನ್ನ ಗುಡಿಯಾಗ ಅಲ್ಲೇ ನಮ್ಮ ಮನೆ ಬಗಲಾಗ ಗುಡಿ, ಆ ಗುಡಿಗೆ ಕರೆಸಿ ಅವ್ರನ್ನ ಕೀರ್ತನಕಾರರಿಗೆ ಕೀರ್ತನೆ ಹೇಳಿಸಿ ಅವ್ರಿಗೆ ಏನೋ ಉಪಯೋಗ ಆಗ್ತಕ್ಕಂಥ ಒಂದು ವಸ್ತು ಕೊಡಿಸಿ ಸಂಭ್ರಮದಿಂದ ಕಳಿಸಿಕೊಡ್ತಿದ್ವಿ.
ಹಾಂ. ಹ್ಞೂ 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 ಹ್ಞೂ
ಮತ್ತು ಭಜನೆ ಎಲ್ಲಾರ ಯಾರು ಸತ್ತಾರಪ್ಪ ಅಂತಂದ್ರೆ ಅವ್ರು ಸತ್ತಾರ ಮನೆಗೆ ಹೋಗಿ ಭಜನೆ ಮಾಡೋದು, ಬೆಳತನ ಭಜನೆ ಮಾಡಿ ಬರೋದು.
ಹ್ಞೂ. ಮತ್ತು ಬೇರೆ ಊರಿಗೆ ಹೋಗಿ ಪ್ರವಚನ ಪುರಾಣ ಹೇಳೋದು
ಹೋಗಿದ್ವಿ ರೀ, ಹೋಗಿದ್ವಿ.
ಹೋಗಿದ್ದೇನಪ್ಪ? ಅಂತಲ್ಲಿ ಹೋದಲ್ಲಿ ಏನಾರ ಒಂದು ಅನುಭೋಗ ಆಗಿರ್ತಾವಲ್ಲ, ನಕಲಿ ಜೋಕ್ ಆಗಿರ್ತಾವೆ, ಇರ್ತಾವೆ.
ಅದು ಹೌದು.
ಹ್ಞೂ. ಅಂಥವು.
ಸುರಪುರ ತಾಲೂಕು ಶಾಂತಪುರ ಅಂತ ಐತ್ರಿ.
ಹ್ಞೂ ನಿಜ.
ಶಾಂತಪುರಕ್ಕೆ ಪುರಾಣಕ್ಕೆ ಹೋಗಿದ್ದು ನಾನು ಓದಕ್ಕೆ, ಆ ತತ್ವ ಒಂದು ಹೇಳಕ್ಕೆ.
ಹ್ಞೂ ಹ್ಞೂ
ನಾನು ಓದ್ಬೇಕಂದ್ರೆ ಅಲ್ಲಿ ಅವ್ರು ಸಾಲಿ ಮಾಸ್ತರ ಏನು ನಾವು ಓದ್ತೇನೆ ರೀ.
ಹ್ಞೂ.
ರಾತ್ರಿ 4 ಮಂದಿ ಇದ್ದೀವಿ ರೀ ನಾವು
ಹ್ಞೂನಪ್ಪ.
ಆ ಮಂಟಪದಾಗ, 4 ಮಂದಿ ನಾವು.
ಹ್ಞೂನಪ್ಪ.
ನಾನೊಬ್ಬತ.
ಹ್ಞೂ
ಈಗ ಶಾಸ್ತ್ರಿ ಅಂತದನ್ರಿ ಇಲ್ಲಿ, ಸಾಧು ಕಲ್ಲಪ್ಪ ಅಂತದನ, ಅದನ್ನ ಮುಖ್ಯಸ್ಥ ಅಲ್ಲಿ.
ಹ್ಞೂ ಹ್ಞೂ ಹಾಂ. ಅವರ ಮುಖ್ಯಸ್ಥರು ಅವರೊಬ್ಬರು, ನೀವು ಮತ್ತು ಇನ್ನೊಂದಿಬ್ಬರು.
ಹಾಂ, ಅಲ್ಲ, ಇನ್ನು ಮತ್ತು ಮಾಸ್ತರ್, ಸಾಲಿ ಮಾಸ್ತರ್ ಓದಾತ ಓದಾತ.
ಹ್ಞೂ. ಸಾಲಿ ಮಾಸ್ತರ. ಇನ್ನಪ್ಪ ಮತ್ತು
ಮೂವರು ಅದೀವಲ್ರಿ ಈಗ.
ಮೂವರಾದ್ರಿ, ಇನ್ನೊಬ್ಬರು?
ಇನ್ನೊಬ್ಬರು ದೊಡ್ಡ ಮನೆ ಅಂತೇಳಿ ಪ್ರಮುಖ ವ್ಯಕ್ತಿ, ಆ ಊರಿಗೆ ಮೆಂಬರ್ ಅವ.
ಹಾಂ. ಅವರು ನಾಲ್ಕು ಜನ ಹೋಗಿದ್ರೇನಪ್ಪ?
ಹ್ಞೂ, ದೊಡ್ಡ
ನಾಲ್ಕು ಜನ ಹೋಗಿದ್ರಿ ಇಲ್ಲಿಂದ?
ಅವ್ರು ಅದ ಊರ ರೀ, ನಾವಿಬ್ಬರು ಇಲ್ಲಿಂದ ಹೋದ್ರು.
ಕಲ್ಲಪ್ಪಜ್ಜ ನೀವು ಅಷ್ಟೇ ಹೋದಾರ?
ಕಲ್ಲಪ್ಪಾಜಿ ಮೊದಲು ಇದ್ದನ್ರಿ ಅಲ್ಲಿ, ನಮ್ಮನ್ನ ಹಿಂದಗಡೆ ಕರೆಸಿದ.
ಕರೆಸಿರ. ಹಾಂ.
ಹೋದ್ರಿ.
ಒಬ್ಬರು 20 ನಿಮಿಷ ಹೇಳ್ಬಿಡೋದು. ಅವ್ರು ಆದ ದಿನ ದೊಡ್ಡ ಮನೆ ಹೇಳ್ತಿದ್ದ.
ಹ್ಞೂ
ದೊಡ್ಡ ಮನೆ ಹೇಳಿದ ಮೇಲೆ ನಾನು ಹೇಳ್ಬೇಕು.
ಹ್ಞೂ
ಹಿಂಗೆ ನಡೆಯುತ್ತದು.
ಹ್ಞೂ
ಎಷ್ಟು ದಿವಸ? 11 ದಿವಸ.
11 ದಿವಸ ಅಲ್ಲೇ ಇದ್ದೀರೇನಪ್ಪ?
11 ದಿವಸ ಅಲ್ಲಿದ್ದರು.
ಹ್ಞೂ
ಒಂದು ದಿವಸ ಮಧ್ಯಾಹ್ನದಾಗ ಆಶ್ರಮದಾಗ ಕುಂತಿದ್ವಿ, ದೊಡ್ಡ ಮನೆಯ ನಾವು.
ಹ್ಞೂ ಹ್ಞೂ
ಈಗ ಹೆಂಗೆ ನೀವು ನಾವು ಮಾತಾಡ್ತೀವಲ್ಲ ಹಿಂಗೆ, ಏನ್ರಿ ಯಾವಾದ್ರು ಒಂದು ಹೇಳ್ರಿ ನಮ್ಗೆ, ಒಂದು ಹಂಗೆ ಕುಂತ್ರಿ ಅಂಗಡಿ ಶಾಸ್ತ್ರಿಗಳ ಹೇಳ್ರಿ ಶಾಸ್ತ್ರಿ ಅಂತ ಗಂಟು ಬಿಡ್ತಿದ್ದ ಆತ ದೊಡ್ಡ ಮನೆ.
ಹೌದು. ಹ್ಞೂ
ಬರ್ರಿ ಹಾಗಾದ್ರೆ ಹಿಂಗ್ರಿ ಅನುಸೂಯ ಅತ್ರಿ ಮನೆ ಅಂತ ಇಬ್ಬರು ಗಂಡ ಹೆಂಡ್ರು,
ಅನಸೂಯ ಅತ್ರಿಮುನಿ ಅಂತಕ್ಕಂಥದ್ದು ಇಬ್ಬರು ಗಂಡ ದಂಪತಿಗಳು.
ಇಬ್ಬರು ಗಂಡ.
ಹ್ಞೂನಪ್ಪ, ಕತಿ ಶುರುವಾತು.
ಹಿಂದೆ ಕತೆ ಇದ್ರು ಬಿಟ್ಟು ಮುಂದೆ ಬಿಡುವ. ಪೂಜೆ ಮಾಡೋಕ್ಕೆ ಕುಂತಿದ್ರು ಅವರು, ಒಳಗೆ ಜಪ ಮಾಡಕತ್ತಿದ್ದರು
ಹ್ಞೂನಪ್ಪ. ಹ್ಞೂ
ಋಷಿಗಳು. ಇವರು ಕುಟ್ಟಕತ್ತಿದ್ದರು.
ಯಾರ್ಯಾರು?
ಅನಸೂಯ ಹೆಂಡ್ತಿ ಕುಟ್ಟಕತ್ತಿದ್ಲು, ಗಂಡ ಜಪ ಮಾಡಕತ್ತಿದ್ ಮನ್ಯಾಗ.
ಹ್ಞೂ ಹಾಂ.
ಪೂಜೆಗೆ ಸಾಮಾನು ಏನು ಮೈತಂದ್ರೆ ಸಾಲಿ ಮೈತಿರು ಒಂದು ಒಳಗೆ
ಪೂಜೆಕ್ಕೊಂದು ಸಾಮಾನು ಸಾಲಿಂಬಿದ್ದಿತ್ತು.
ಸಾಲಿ.
ಹ್ಞೂ
ಅನಸೂಯ ಅಂದ,
ಹ್ಞೂ
ಅನಸೂಯ ಅಂದ, ಅನಸೂಯ.
ಹ್ಞೂ ಅಂದ ಜೋರಾಗಿ.
ಒಣಕಿ ಹಿಂಗೆ ಎತ್ತಿದ್ಲರಿ ಹೆಣ್ಮಗಳು.
ಹ್ಞೂ ಹ್ಞೂ
ಒಣಕಿ ಐತ್ಲಗ ಕೈ ಬಿಟ್ಬಿಟ್ರು ಒಣಕಿನ.
ಅಲ್ಲೇ.
ಅಲ್ಲಿ ಒಣಕಿ ಹಂಗೆ ನಿಂತ್ಕಂತವು.
ಹ್ಞೂ ಅಬ್ಬಾ ಅಬ್ಬಾ ಹ್ಞೂ
ಹೋಗಿ ಯಾಕ್ರಿ ಏನು ಏನು ಬೇಕಾಗಿತ್ತು ರೀ ಅಂತ.
ಹ್ಞೂ
ಅವ್ರು ಏನು ಸಾಮಾನು ಬೇಕಾಗಿತ್ತು ಅದನ್ನು ಕೇಳಿದ್ರು ಅವರು.
ಹ್ಞೂ
ಕೊಟ್ಟು ಹೊರಗೆ ಬಂದು ಮತ್ತೆ ಸೀರೆ ಪಾಟ್ಕನ ಬಡ್ಕೊಂಡು ಕೂತ್ಕೊಂಡು ಒಣಕಿ ಹಿಡ್ಕೊಂಡು
ಹ್ಞೂ ಹ್ಞೂ ಆ ಪೂಜೆಗೆ ಏನು ಕಡಿಮೆ ಆಗಿತ್ತು, ಅದು ಏನು ಕೊಡ್ಬೇಕಾಗಿತ್ತು ಕೊಟ್ಟು ಬಂದ್ರಿ ಅವರು.
ಕೊಟ್ರವ. ಕೇಳಿದ್ರು ಕೊಟ್ರು ಅವರು. ಕೊಟ್ಟು ಬಂದು ಹಂಗೆ ನಿಂತಿತ್ತು ಒಣಕಿನ ಹಂಗೆ ಹಿಡ್ಕೊಂಡು ಕುಂತ್ಕೊಂಡು ಹಿಡ್ಕೊಂಡು ಹಾಂ
ಮತ್ತೆ ಕುಟ್ಲಿಕ್ಕೆ ಸ್ಟಾರ್ಟ್ ಮಾಡಿದ್ರು. ಮತ್ತೆ ಹೆಂಗಿದ್ದಿದ್ದು ಹಂಗ ಒಣಿಕೆ ಹಂಗ ನಿಂತಿತ್ತು.
ಹಂಗೆ.
ಹ್ಞೂ
ಇಂಥ ನಿಮ್ಮ ತಾಲೂಕಿನಾಗ, ಇಂಥ ನಿಮ್ಮ ತಾಲೂಕಿನಾಗ, ಸುರಪುರ ತಾಲೂಕಿನಾಗ ಇಂಥ ಭಕ್ತಿ, ಇಂಥ ಪುಣ್ಯಾತ್ಮರದಾರೆ ನಿಮ್ಮ ತಾಲೂಕಿನಾಗ.
ಹ್ಞೂ ಅಂತ ಹೇಳಿ ಬಂದ್ರಿ.
ಹೇಳಿ ಹೇಳಿ ಬರಲ್ಲ.
ಹ್ಞೂ
ಅಲ್ಲೇ ಆಶ್ರಮದಾಗ ಕುಂತಿದ್ದೀವಿ ಮಧ್ಯಾಹ್ನ ಮಾತಾಡ್ಕೊಂತ.
ಹ್ಞೂ ಹ್ಞೂ
ಇದನ್ನು ಹೇಳಿದ್ ನಾನು ಅವಾಗ. ರಾತ್ರಿ ರಾತ್ರಿ ಮತ್ತೆ ಹೇಳಕ್ಕೆ ಹೋಗ್ಬೇಕಲ್ಲ ಅಲ್ಲಿ.
ಹ್ಞೂ
ಹೇಳಕ್ಕೆ ಹೋದ್ಮ್ಯಾಗ ಇದನ್ನ ನಾ ಏನು ನಿನಗೆ ಹೇಳ್ದ್ನಲ್ಲ, ಇದನ್ನ ಆತಗೆ ಹೇಳಿದ್ನಲ್ಲ, ಇದನ್ನ ಸ್ವಾರಸ್ಯಕರವಾಗಿ ಹೇಳ್ಬಿಟ್ಟ ಜನ.
ಹ್ಞೂ ಹ್ಞೂ ಇದನ್ನ ಚಪ್ಪಾಳೆ ಬಡಿದ್ರ.
ಹಾಂ, ನನಗೆ ಯಾರು ಬಡದ್ರು?
<laughs>
ಒಬ್ಬರು ಬಾಯಾಗಿದ್ದ.
ಈಗ ನಮ್ಮ ವೀಕ್ಷಕರು ಬಡಿತಾರ ಅಜ್ಜ. ಈ ನಮ್ಮ ಲೈಫ್ ಬುಕ್ ಕನ್ನಡ ಯೂಟ್ಯೂಬ್ ಚಾನಲಿನ ವೀಕ್ಷಕರು ಅದಾರಲ್ಲ, ಇವ್ರು ಬಡಿತಾರೆ ನಿನ್ನ ಕತಿ ಕೇಳಿ.
ಹ್ಞೂ
ಯಾಕೆ ಚಿಂತೆ ಮಾಡ್ತಿ? ಇಡೀ ಇದು ಲೋಕಕ್ಕೆ ಪ್ರಸಿದ್ಧಿ ಆಗತ್ತಾ?
ಇದು ಬರೋ ಯಾವ್ದು, ಇದು ಬರೋಬರಿ
ಹಾಂ, ಅಲ್ಲಿ ಬಡಿಲಿಲ್ಲ ಅಂದ್ರೆ ಏನೈತೆ, ನಮ್ಮ ಜನ ಬಡಿತಾರ.
ನಾ ಹೇಳೋದು ಅಲ್ಲಪ್ಪ. ನಾನು ಮಧ್ಯಾಹ್ನದಾಗ ನಮ್ಮ ಮುಂದೆ ಹೇಳಿದ್ದೆ, ನನ್ನ ಕಣ್ಣ ಬಳ್ತು
ಹಾಂ <laughs> ಹಿಂಗಾತದು. ಹಾಂ.
ಒಬ್ಬರು ಬಾಯಾಗಿದ್ದ ಏನ್ರಿ, ಒಬ್ಬರು ಬಾಯಾಗಿದ್ದ 100 ಅದು ಮೋಟ್ರ್ HP motor ಅಂತ ಹೇಳ್ರಿ, 100 HP ಬರ್ತದೆ ಒಬ್ಬರು ಬಾಯಾಗಿದ್ದ.
ಹ್ಮ್ ಹ್ಮ್
ಒಬ್ಬರು ಬಾಯಾಗಿದ್ದ ಬರೋದು 5 HP ಬರ್ತದೆ, ಒಬ್ಬರು ಬಾಯಾಗ 3 HP ಬರ್ತದೆ, ಒಬ್ಬರು ಬಾಯಾಗ 10 HP ಬರ್ತದೆ.
ಹ್ಮ್ ಹಿಂಗ. ಹ್ಮ್.
ಹಿಂಗೆ ಯಾರ್ಯಾರು ವಚನ ಹಂಗೆ ನಮ್ಮ ವಿಲಕ್ಷಣ ಹಾಕಲ್ರಿ ಅದು
ಅವ್ರ ಇನ್ನು ವರ್ಣನೆ ಮಾಡಿ ಹೇಳಿದ್ರು ಅವರು. <laughs> ಅವ್ರದ್ದು ಬಂತು ಜೋರಾಗಿ. ಇರ್ಲಿ, ಇದ್ರಾಗ ಜೋರ್ ಮಾಡನ್ರಿ.
ಅಂತ ಬರೋದು. ಇಷ್ಟೆಲ್ಲ ಹೇಳೋದ್ಗೆ ಕರೆಂಟ್ ಹೋಗಿಬಿಡ್ತದೆ.
ಹ್ಮ್. ಹಾಡೆ.
ಅದು ಯಾವ ಊರಂದ್ರೆ ಬರೇ ಕುರುಬರು ಊರು ಜನ, ಕುರುಬರು ಬರೇ ಇಡೀ ರೋಡಿಗೆ ಎತ್ತು ಎಮ್ಮೆ ದನ ಆಡು ಕರ ಕಟ್ಕೊಂಡು ಬಾಳಿ ಮಾಡ್ತಾರೆ.
ಕುರುಬ್ರವ್ರು. ಹ್ಮ್.
ಗಟ್ಟುಳು ಕುರುಬರು ಅವರು.
ಹ್ಮ್.
ಈ ಆಳ ಹೇಳೋದಾಗ ಕರೆಂಟ್ ಹೋಗಿಬಿಡುತ್ತೆ.
ನಡೆ ನಡೆ ನಡೆ.
ಚಂದಾಗಿ ಹೇಳಕ್ಕೆ ಕುಂತಿದ್ವಿ ನಾವು, ಆತ ಹೇಳಕತ್ತಿದ್ದು ದೊಡ್ಡ ಮನೆ, ಕರೆಂಟ್ ಹೋಗಿಬಿಡ್ತೀವಿ.
ಹ್ಮ್. ಹ್ಮ್.
ಕರೆಂಟ್ ಹೋಗಿದ್ರೆ ನಾನು, ನೀವು ನೋಡಿಲ್ರಿ, ನೋಡಿಲ್ಲ ನೀವು, ನಾನು ನೋಡಿದ್ದೆ ನಿಮ್ಗೆ.
ಹೇಳಜ್ಜ.
ಈ ಮೂಲೆಗೆ ಒಂದು 10, ಈ ಮೂಲೆಗೆ ಒಂದು 10, ಈ ಮೂಲೆಗೆ 10, ಈಚಕ್ಕೆ ಒಂದು 10, ನಡ್ಕಂತೂ ಅಲ್ಲಿ ಲೆಕ್ಕಲ್ರಿ ಅದು.
ಹ್ಮ್.
ಇಷ್ಟು ಅಗಲ ಬ್ಯಾಟ್ರಿ, ಕುರಿ ಬ್ಯಾಟ್ರಿ ಬಗ್ಗಂತ ಹಂಗೆ.
ಹ್ಮ್. ಹತ್ತತ್ತು ಬ್ಯಾಟ್ರಿ ಇಟ್ಟು.
ಹಾಂ, ಬ್ಯಾಟ್ರಿ ಸಿಗ್ಬಿಟ್ರು, ಕತ್ಲಾಗಿತ್ತಲ್ಲ,
ಆಚಕ್ಕೊಂದ್ ಹತ್ತು ಈಚಕ್ಕೊಂದ್ ಹಚ್ಚು ಬ್ಯಾಟ್ರಿ ಹಚ್ಚಿಬಿಟ್ರ.
ಹಚ್ಬಿಟ್ರು.
ಹ್ಮ್. ಬೆಳಕಾತ.
ಹಾಂ, ಕರೆಂಟ್ ಬಂದ್ರೆ ಅದು ಕರೆಂಟ್ ನಿಮ್ಕೊಳ್ಳೋದಂಗೆ ಆತದು ಬೆಳಕು.
ಹ್ಮ್.
ಆಮೇಲೆ ಸ್ವಲ್ಪ 2 ನಿಮಿಷ ತಡೆದು ಕರೆಂಟ್ ಬಂತು.
ಹ್ಮ್. ಮತ್ ಬಂತು. ಹ್ಮ್.
ಅವಾಗ ನಾನು ಹೇಳ್ದೆ,
ಹ್ಮ್.
ಒಂದು ನಿಮಿಷ ನಾನು ಹೇಳ್ತೇನೆ, ಅದನ್ನು ನೀವು ಭಕ್ತಿ ಇಟ್ಟು ಕೇಳಬೇಕು.
ಹ್ಮ್. ಅಂದ್ರಿ.
ಹಾಂ, ಎದರ ಬಗ್ಗೆ? ಕರೆಂಟಿನ ಬಗ್ಗೆ.
ಹ್ಮ್.
ನಮ್ಮ ಗ್ರಾಮದಾಗ 70-80 ವರ್ಷ ಆಯ್ತು ಪುರಾಣ ಹಚ್ಚಕ್ಕೆ.
ಹ್ಮ್.
ಕರೆಂಟ್ ಹೋತಪ್ಪ ಅಂದ್ರೆ ಒಂದು ಬ್ಯಾಟ್ರಿಯಲ್ಲಿ ಸಿಗಾಕ ನಮ್ಮಲ್ಲಿ. ಮತ್ತು ಇಂಥ ಊರಾಗ ಕರೆಂಟ್ ಹೋತಂದ್ರೆ ಒಂದು 70-80 ಬ್ಯಾಟ್ರಿ ಈಚೆಗೆ ಬೆಳಕು ಮಾಡಿದ್ರಿ. ಇದು ಏನಪ್ಪ ಅಂತಂದ್ರೆ ಬರೀ ಶಾಂತಪುರ ಅಲ್ಲಿ ಊರು, ಶಾಂತಪುರ ಅಂತ ಐತಿ ಊರು. ಈ ಊರ ಹೆಸರು ಮುಂದೆ ಪ್ರಶಾಂತಪುರ ಅಂತ ಹೇಳ್ರಿ ಅಂತ ಹೇಳಿ ನಾನು ಹೇಳಿದೆ.
ಹೇಳಿದ್ರಿ. ಹ್ಮ್. ಶಾಂತಪುರ ಅನ್ನೋದು ಬಿಡ್ರಿ.
ಪ್ರಶಾಂತಪುರ ಅನ್ರಿ.
ಬಿಟ್ರಿ.
ಈ ಗ್ರಾಮದಾಗ ಇಂಥ ಉತ್ತಮವಾದ ಜನರದ್ರಿ, ನೀವು ಹಿಂಗೆ ಪ್ರೋತ್ಸಾಹ ಕೊಡ್ತೀರಿ.
ಹ್ಮ್.
ನಮ್ಮಲ್ಲಿ ಹಚ್ಚಕ್ಕೊಂದು ಇರಲಿಲ್ಲ. ನಾವು 70-80 ವರ್ಷ ಆಗೈತೆ ನಮ್ಮಲ್ಲಿ ಪುರಾಣ ಚಾಲುವಾಗಿ.
ಹ್ಮ್.
ಮತ್ತು ಇಂಥ ಊರಾಗ ನೀವು ಇಷ್ಟು ಜನ ಹಿಂಗೆ ಪ್ರೋತ್ಸಾಹ ಕೊಡ್ತೀರಂತಂದಾಗ ಹೆಚ್ಚಿನ ಈ ಊರು ಶಾಂತಪುರ ಅಲ್ಲ, ಪ್ರಶಾಂತಪುರ ಆಗಲಿ ಅಂತೇಳಿ
ಬಂದ್ರಿ.
ಜನ ಚಪ್ಪಳಿ ಮಾಡಿದ್ರು.
ಹ್ಮ್.
ಪುರಾಣ ಮುಗಿಸಿ.
ಮನೆಗೆ ಬಂದ್ರಿ.
ಓಕೆ ಅಜ್ಜ, ಒಳ್ಳೆ ಕತೆ ಹೇಳಿದ್ರಿ ಇವತ್ತು. Thank you ಅಜ್ಜ, ಧನ್ಯವಾದ, ನಮಸ್ಕಾರ.
ರಗಡ.